ಏಯ ಪುಣ್ಯವಾನ್ರು ತಾಯಿ ತಂದಿ ಚಂದಾಗಿ ಕೂತಿರಿ ಇಲ್ಲಿಯ. ಹಬದು ಹಾಡಿ ಹೇಳುವೆ ಒಂದು ಕತಿಸಾರ. ಕತಿ ಕೇಳಿದರ ಜನ್ಮದ ದುಃಖ ದೂರ, ಕತಿ ಕೇಳಿದರ ಜನ್ಮದ ದುಃಖ ದೂರ. ಮೈಬುಸವಾನಿ ಶರಣರಿಗೆ ಹರಕೆಯ ಬೇಡಿದ ಶ್ರೀಮಂತ ಇದ್ದ ಒಬ್ಬ ಸೌಕಾರ. ಬೆಳ್ಳಿ ಬಂಗಾರ ಸಾಕಷ್ಟು ಇತ್ತು ಇವಾಗ, ಹೊಟ್ಟೆ ಮಕ್ಕಳು ಇದ್ದಿದ್ದಿಲ್ಲ ಸೌಕಾರ. ಕ್ವಿಂಟಲ್ ಗಟ್ಟಲೆ ಬಂಗಾರಿತ್ತು ನೋಡು ಸೌಕಾರ ಮನೆಯಾಗ, ಹೊಟ್ಟೆ ಮಕ್ಕಳ ಚಿಂತೆ ಮಾಡತ್ತಿದ್ದ ರಾತ್ರಿ ಹಗಲಾಗ. ಮೈಬುಸವಾನಿ ಶರಣರಲ್ಲಿ ಸೌಕಾರ ಓಡಿ ಬಂದು ಪಾದಕ್ಕ ಬಿದ್ದು ಹಿಂಗ ಅಂತಾನ ಶರಣರೀಗ. ಸಾಷ್ಟಾಂಗ ನಮಸ್ಕಾರ ಮಾಡದ ಮಕ್ಕಳಾಗಿಲ್ಲ ನನಗ, ನನಗ ಮಕ್ಕಳಾದ ಮಗನ ತೂಕ ಬಂಗಾರ ನಿನಗ, ನಾನು ತೂಗಿ ಕೊಡ್ತೀನಿ ಅಂದ ತಕಡ್ಯಾಗ. ಆಗ ಮೈಬೂಬ ಶರಣ ಅಂದ ಸೌಕಾರ, ಯಾಕ ಚಿಂತೆ ಮಾಡ್ತೀವಿ ನೀನು ಚಿಂತೆ ಮಾಡಬೇಡ, ಗಂಡಸ ಮಗ ಹಡಿತಿ ಹೋಗು ಮುಂದಿನ ವರಸೀಗ. ಆಶೀರ್ವಾದ ಶರಣ ಮಾಡದ ಗಂಡಸ ಮಗ ಹುಟ್ಟಿ ಬಂದ. ಇವ ಬಂಗಾರ ಕೊಡುವುದು ನೆನಪ ಹಾಲಾಕದ ಒಳ ಒಳಗ. ಹ್ಯಾಂಗು ಮಗ ಹುಟ್ಟಲ ಬಂಗಾರ ಕೊಡುವುದು ಬ್ಯಾಡ ಶರಣರಿಗ, ತಮ್ಮ ಇಂಥವರೇ ಬಾಳ ನಮ್ಮ ಜಗತ್ತಿನ ಒಳಗ.
ಕೂಸ ಮಾತ್ರ ಒಂದ ವರ್ಷದು ಆಗಿಯ ಹೋಯಿತು ಇವಾಗ ಹರಿತೀನೆ ಕೊಡವಲ್ಲಾದ ಮೈಬೂಬ ಶರಣರೀಗ. ಒಂದೇ ಈ ಕೂಸ ಅನ್ಸ್ಕೊಳತ ಸೌಕಾರ ಕೂತ ಮುಂದ ಮೈಬೂಬ ಶರಣ ವಿಚಾರ ಮಾಡ ಮನಸ್ಸಿನ ಒಳಗ, ಇನ್ನ ಭೆಟ್ಟಿ ಕೊಡಬೇಕಂತ ಈ ಮಳ್ಳ ಸೌಕಾರಗ ಇವ ಫಕೀರನ ವೇಷ ಧರಿಸಿ ಬಂದ ಅಲ್ಲೀಗ. ಫಕೀರನ ವೇಷ ಧರಿಸಿ ಮೈಬೂಬ ಶರಣ ಬಂದು ಭಿಕ್ಷಾಂದೇಹಿ ಅಂತ ನಿಂತ ಬಾಗಲಾಗ. ಮುಂದೆ ಸೌಕಾರ ಹೇಳ್ತಾನ ಶರಣರೀಗ,
ಏನ್ ಹೇಳ್ತಾರೆ?
ಕೈ ಕಾಲೇ ಇಲ್ಲ ಹೋಗು ನೀನು ಮುಂದಿನ ಮನೆಗ, ನನಗ ಬಹಳ ದಿವಸ ಗಂಡಸ ಮಗ ಹುಟ್ಟದ ಮನೆಯಾಗ, ಇದಕ್ಕ ತೊಡಿ ಮ್ಯಾಲಿಂದ ತಳಗ ನಾನು ಇಳಿಸುತ್ತಿಲ್ಲೀಗ. ಮೈಬೂಬ ಶರಣ ಅಂತಾನ ಮಗ ನಿನಗ ಹುಟ್ಟಲಾಕ ಯಾವ ದೇವರಿಗೆ ಹರಟಿ ಹೊತ್ತು ಹಡದಿದೀವನೀಗ.
ಹೌದಲ್ರಿ.
ಯಾವ ದೇವರಿಗೆ ಹರಟಿ ಹೊತ್ತು ಮಗನಿಗೆ ಹಡದಿದಿ ಅಂದ.
ಹೌದಲ್ರಿ.
ಸೌಕರ ಅಂದ ನನ್ನ ಪುಣ್ಯದಿಂದ ಹುಟ್ಟದ ಮನೆಯಾಗ. ಮೈಬಸವಾಣಿ ಅಂದ ದೊಡ್ಡ ಪುಣ್ಯವಂತ ಜಗತ್ತಿನ ಒಳಗ, ಅಲ್ಲೋ ನನಗೆ ಒಂದ ರೊಟ್ಟಿ ನೀನು ನೀಡಿಲ್ಲ ಮನೆಯಾಗ. ಮಗನಿಗೆ ಆಡಸಿ ಸೌಕಾರ ಕೂಸಿಗಿಯ ತೊಟ್ಟಿಲ ದೊಳಗ ತಮ್ಮ ಹಾಕಿದ ಆವಾಗ. ತೊಟ್ಟಿಲದೊಳಗ ಕೂಸಿಗಾಗದ ಮೈಬಸುವಾನಿ ಕೂಸಿಗಿ ನೋಡಲ,
ಹೌದು.
ಅದು ಚಟ್ಟನ ಚೀರಿ ಕೂಸ ಸತ್ತ ಹೋಯ್ತು ತೊಟ್ಟಲಾಗ.
ಬಂದ ಕೆಲಸ ಮುಗೀತು ಅಂತ ಶರಣ ಹೋದಾವಾಗ ಈ ಸೌಕಾರ್ತಿ ಬಂದಳು ಹಾಲ ಕುಡಸಕ ಕೂಸಿಗ. ಹಾಲ ಕುಡಿಸ್ಬೇಕಂತ ಈಕಿ ಕೂಸಿಗೆ ಎತ್ತುದರಾಗ ಕೂಸ ಶಟದಿತ್ತು ನೋಡು ತೊಟಲಾಗ. ಸೌಕಾರತಿ ಬಾಯಿಗೆ ಬಂದಂಗ ಗಂಡಗ ಬೈಲಾಕತಳು. ಅಲ್ಲ ಕೂಸ ಸತ್ತೈತಿ ನಮ್ಮ ಮನಿಯಾಗ. ಅಳವ ಕರೆಯುವುದ ಮಾಡಿ ಮಣ್ಣ ಮಣ್ಣು ಸುಡದಾಡದ ಒಳಗ ಮತ್ತ ಮರುದಿವಸ ಮೈಬುಸಬಾನಿ ಬಂದ ಅಲ್ಲೀಗ. ಸತ್ತ ಕೂಸಿನ ಜೀವತ ಮಾಡಿ ಮಳ್ಳಿ ಸೌಕರದಲ್ಲಿ ಬಂದ ಇವತ್ತರೇ ಭಿಕ್ಷಾ ನೀಡು ಅಂದ ಆವಾಗ. ನಾಳೆ ಬಾ ಅಂದಿ ನನಗ, ಇವತ್ತು ನಾನು ಬಂದಿನಿ ಈಗ. ಈ ಸೌಕರ ಹೊಯ್ಕೋತ ಕುತ್ತಿದ್ದ ಬಾಗಿಲದ ಹೊರಗ. ಅಲ್ಲೋ ಬಾವ ನಿನ್ನೊಂದು ದೊಡ್ಡ ಕಿರಿಕಿರಿ ಬತ್ತಲ್ಲೋ ನನಗ, ನಂದು ಇರುದಂಡ ಮಗ ಸತ್ಯದ ಗುರುತಿಲ್ಲೋ ನಿನಗ. ಮೈಬಸವಾನಿ ಶರಣ ಅಂದ ನಿನ್ನ ಮಗ ಸಾಯಬೇಕಾದ್ರ ಯಾವ ರೋಗ ಬಂದಿತ್ತೇಳು ನಿನ್ನ ಮಗನೀಗ. ನಾನು ವಿನಾಯಿಗೆ ಸುಡಗಡದಲ್ಲಿ ಮಶಕದಲ್ಲಿ ಹಾಯ್ದು ಬಂದೆ. ಒಂದ ಕೂಸಾಳು ಶಬ್ದ ಬಿತ್ತು ನನಗ ಕಿವಿಯಾಗ. ನೀ ಸತ್ತೈತೆ ಅಂತ ಹೇಳ್ತಿದಿ ನನಗ ವಿಶ್ವಾಸ ಇಲ್ಲಾಗ. ಇವ ಕುಲು ಕುಲು ನಗಲ ಕತ್ತ ಅಂಗಳದ ಒಳಗ. ಭಯಾನಕ ಸಿಟ್ಟ ಬಂತು ಸೌಕಾರ ಅಂತಾನ, ಈ ಬಾವಗ ಮೊದಲ ಗಿಡಕ ಕಟ್ಟು ಆವಾಗ.
ಮಗ ಸತ್ತೈತಿ ಅಂದ್ರ ನನ್ನ ತಾನ ನಿತ್ತೈವನು. ಇವಾಗ ಗಿಡಕ ಕಟ್ಟಿ ಓಡಿ ಬಂದ ಸುಡಗಾಡದ ಕಡಿಗ. ಸುಡಗಾಡದಲ್ಲಿ ಬರುವುದರೊಳಗ ಕೆದರಿ ನೋಡ್ತಾರವಾಗ ಒಂದ ಕೂಸ ಮಲಗಿತ್ತು ಹೂವಿನ ಹಾಸಿಯ ಒಳಗ. ಸೌಕಾರನ ಹೆಂಡತಿ ಬಂದು ಖುಷಿಗುಡಗ ತಗೊಂಡು ಒಂದು ಮಗನ ತೂಕ ಬಂಗಾರ ಕೊಡಬೇಕು ಮೈಬೂಬ ಶರಣರೀಗ. ಮಗನ ತೂಕ ಬಂಗಾರ ಕೊಡುದೈತಿ ಶರಣರೀಗ.
ಹೌದಲ್ರಿ.
ನಂದು ಸತ್ತಿದ ಮಗ ಎಂದ ಇಲ್ಲಿ ಬದುಕೆ ಬಂದಾಗ ನೀನು ಬಂಗಾರ ತೂಗಿ ಕೊಡಬೇಕನ್ನಲು ತಕಡಿಯ ಒಳಗ ಈ ಸೌಕಾರಂದ ಮುಂದ ಕೊಡುನು ಅಲ್ಲ ಬರುವಾಗ. ಯಾಗೂ ಸತ್ತಿದ ಜೀವಂತಾಯಿತು, ಬಂಗಾರ ಯಾಕ ಕೊಡಬೇಕಂದ ನೀ ಕೊಡ್ಲಿಕ್ಕೆ ಇರುವುದಿಲ್ಲ, ನಾನು ಹೋಗ್ತೀನಿ ತವರೀಗ. ಆಗಿಂದಾಗೆ ಸೌಕಾರ ತಕಡಿಯ ತರಿಸಿಕೊಂಡ. ತಕಡಿ ತರಿಸಿ ಮಾತ್ರ ಬಂಗಾರ ಕೊಡಬೇಕಂದ ಶರಣರಿಗ. ಅದಕ್ಕೆ ಏನ್ ಮಾಡಿದ್ರು ಅವರು? ಆ ಕೂಸಿಗೆ ಜೀವಂತ ಮಾಡಿ ಸೌಕಾರದಲ್ಲಿ ಬಂದ.
ಹೌದಲ್ರಿ.
ಈ ಸೌಕಾರ ಹಂಗೆ ಕೇಳಂಗಿಲ್ಲ ಅಂತ ಗೊತ್ತಾಯ್ತಂತ.
ಹೌದು
ಆ ಕೂಸಿಗೆ ಜೀವಂತ ಮಾಡಿ ಮರಳಿ ಬಂದ. ಆ ಹೋಗಿ ಗೋರಿ ಹಾಕಿ ನೋಡಿದ್ರು ಕೂಸು ಜೀವಂತ ಇತ್ತು.
ಹೌದು.
ಆವಾಗ ಈ ಸೌಕಾರ ಏನಂದ್ರು, ಸತ್ ಕೂಸು ಹೆಂಗ ಬಂದು ಬದುಕ್ಯಾರಂದ್ರ ಆ ಮೈಸೂರಿ ಶರಣರಿಗೆ ಮಗನ ತೂಕ ಬಂಗಾರ ಕೊಡ್ತೀನಿ ಕೇಳಿದೀನಿ.
ಏನಂತಾರ್ರಿ? ಹೌದು
ಅವ್ರು ಬಂಗಾರ ತೂಗಿ ತಗಡ ಕೊಡೋ ಮೊದಲು.
ಹೌದು.
ಇವ ಸೌಕಾರ ಏನಂದ್ರಕಂದ್ರೆ, ಈಗ ಹೆಂಗೂ ಸತ್ತದ ಬದುಕ್ಯಾರಲ್ಲ, ಮತ್ತೆ ನೀ ಕೊಡು ಅಂತ.
ಏನಂತಾರ್ರಿ ಸಾವುಕಾರ? ಹೌದು
ಬಂಗಾರ ಪಾಡ ಹೋದಲ್ಲ, ಇವನು ಪಾಡಲ್ಲ ಬಂಗಾರ ಕೊಡ್ತಾನ.
ಹೌದಲ್ರಿ.
ಮತ್ತೆ ಮೊದಲನೇ ಹರಕೆ ಬೇಡಿ ಅಂದ್ರ ಈ ಬಂಗಾರ ಕೊಡ್ಲೇಬೇಕಂತ.
ಹೌದು
ಈ ಬಂಗಾರ ಕೊಟ್ಟದ ಇರ್ತೀರಿ, ಇಲ್ಲಿಕಂದ್ರ ನಾ ತವರಿಗೆ ಹೋಗ್ತೀನಿ ಅಂದ ಕೂಡಲೇ ಸೌಕಾರ ಗಾಬರಿ ಬಿದ್ದು.
ಹೌದು.
ಆಗಿದ್ದಾನೆ ಒಂದು ತಗಡಿ ತರಿಸಿಕೊಂಡು ಆ ಸೌಕಾರ ಏನ್ ಮಾಡ್ದ?
ಏನ್ ಮಾಡ್ತಾನ್ರಿ?
ಈ ಬಂಗಾರ ಕಾಟ ಹಚ್ಚಿ ಕೊಡಬೇಕಂತ ಹೇಳಿ ಮುಂದೆ ಕಾಟ ಮಾಡ್ತಾನ ಬಂಗಾರ.
ಹೌದು.
ಇವ ಎಂತ ಶ್ರೀಮಂತಿದ್ದಂದ್ರ ಒಂದು ಕ್ವಿಂಟೋಲ್ ಗಟ್ಟಲೆ ಬಂಗಾರ ಇತ್ತು ಇವ್ರ ಮನೆಯೊಳಗೆ.
ಹೌದು.
ಅಂದ್ರೆ ನಾನೇ ಈ ಬೊಗ್ಗ ಶರೀಫದೊಳಗೆ ಶ್ರೀಮಂತ ಅಂತ ಇವರಿಗೆ ಅಷ್ಟು ಗರು ತುಂಬಿಕೊಂಡಿತ್ತ.
ಹೌದು.
ಅದಕ್ಕಲ್ಲೇ ಮಗನ ಕಾಟ ಬಂಗಾರ ಕೊಡ್ತಾನೆ ನೀವ.
ಹೌದಲ್ರಿ.
ಏನು ಮಗನ ಕಾಟ ಕೊಡ್ತಾನೋ ಅಥವಾ ಇಲ್ಲ ತಾವು ಶಾಪ ತಿಂದಿ. ಏ ಮಗನಿಗೆ ಒಯ್ದು ತಗಡಿ ಒಳಗ ಇಟ್ಟ, ಇನ್ನ ಬಂಗಾರ ಹಾಕ್ಲಕತ್ತ ತಕಡಿಯ ಒಳಗ. ಇವ ಎಷ್ಟ ಹಾಕಿದ್ರು ಹೊಟ್ಟೆ ಬರವಲ್ದಾಯ್ತೋ ಲೆಕ್ಕೀಗ. ತಮ್ಮ ಸೌಕಾರ ಗಾಬರಿಗೆ ಬಿದ್ದ ಕೂಡಿದ ಸಭಾದಾಗ. ನಾನೇ ಶ್ರೀಮಂತ, ನನ್ನಟ ಶ್ರೀಮಂತ ಯಾರು ಇಲ್ಲ, ಶಕ್ಕ ಬಂದಿತ್ತು ಈ ಸೌಕಾರಗ. ಮುಂಡಲಿ ಮೈಬು ಸುಬಾನಿ ಅಲ್ಲಿಗೆ ಸ್ವಖಪುರದ
ಹೌದು.
ಅಲ್ಲಿ ಒಯ್ದು ಅತ್ತ ಕಡಿ ಒಳಗ ಕೂಸಿದ ಕೂಸಿಗ ಆ ಬಂಗಾರ ಹಾಕಲಾಕತ್ತ ನೋಡು ಕೂಸಿನ ಲೆಕ್ಕಿಗ. ಹೊಟ್ಟೆ ಎಷ್ಟು ಹಾಕಿದ್ರು ಬರವಲ್ದಾಯ್ತು, ಮಾಡುದು ಹ್ಯಾಂಗ? ಸೌಕಾರ ಅಂತಾನ ಕೂಸಿಗೆ ಎತ್ತಿ ನೋಡ್ತಾನ, ಕೂಸು ಮಾತ್ರ ಹಾಗರೇ ಕಾಣ್ತಿತ್ತು ಸೌಕಾರಗ. ಹೊಟ್ಟೆ ಲೆಕ್ಕಿಗೆ ಬರವಲ್ದಾಯ್ತು, ಬಂಗಾರ ಎಲ್ಲ ಸೌಕಾರದು ಆಯ್ತು. ಯಪ್ಪ ಗೋರ್ಯಾನ ದೆವ್ವ ಬಂದಂಗಾಯ್ತು ನನ್ನ ಮನೆಯಾಗ. ಕ್ವಿಂಟಲ ಗಟ್ಟಲೆ ಬಂಗಾರ ಹಾಕಿದ್ರು ಇದು ಬರವದು ಲೆಕ್ಕಿಗ. ಇದು ನನ್ನ ಶ್ರೀಮತಿಗೆ ಎಲ್ಲ ಹಾಳ ಆಯ್ತು ಸಭಾದಾಗ. ಖುಷಿನ ಲೆಕ್ಕಿನ ಅಷ್ಟೇ ಇವನ ಮನ್ಯಾಗ ಬಂಗಾರ ಇಲ್ಲ ಅಂತ ದೊಡ್ಡ ಅಪರಾಧ ಬಂತು ನನ್ನ ತಲೆಮ್ಯಾಗ.
ಬಂಗಾರ ಎಲ್ಲ ಆಯಿತು ಅಂತ ಕೈ ಮೇಲೆ ಎತ್ತಿ ನಿಂತ ಆ ಸೌಕಾರನ ಮಡದಿ ಅಂತಾಳ ಗಂಡ,
ಏನಂತವ್ರಿ?
ನಮ್ಮ ಮನೆಯನ ಬಂಗಾರ ಎಲ್ಲ ತಡಿ ಇದರಾಗ ಇನ್ನು ಹಣದ ವಾಸಿ ಬಂಗಾರ ಐತಿ ತಾಳಿಯ ಒಳಗ. ಸತ್ತ ಮಗ ಬದುಕ್ಯದಂದ್ರ ಅದಕ್ಕಿಂತ ಹೆಚ್ಚಿಂದಲ್ಲ, ತಾಳಿಯ ಬಿಚ್ಚಿ ಬಗದು ತಗಡಿಯ ಒಳಗ. ತಾಳಿ ಬಿಚ್ಚಿ ತಗಡಿಯ ಒಗದು ಬಂಗಾರ ಹೆಚ್ಚಿಗೆ ಆಯಿತು. ತಮ್ಮ ಸೌಕಾರ ಹಚ್ಚಿದ ಬಂಗಾರೆಲ್ಲ ತಗದಾವಾಗ ಹೊಟ್ಟೆ ಒಂದೇ ತಾಳಿ ಏರ್ತು ನೋಡು ಕೂಸಿನ ಲೆಕ್ಕಿಗ. ಅದು ಮೈಬೂಬ ಶರಣ ಬಂದ ಒಂದೇ ಕ್ಷಣದಾಗ. ಬಂಗಾರ ತಗೊಂಡು ಏನ ಮಾಡ್ತಿ, ಬಂಗಾರ ಅಂತ ಭಕ್ತಿ ಮಾಡು, ನಿನ್ನ ಮಡದಿ ಮುಖ ನೋಡಿ ಬಿಟ್ಟಿನಿ ಕೂಸಿಗ. ಸೌಕಾರ ಹಾಕಿದ ಬಂಗಾರ ತೆಗೆದು ಮನೆಯಾಗ ಇಟ್ಟುಗೋರು ಅಂದ. ಆ ಒಂದೇ ತಾಳಿ ಲೆಕ್ಕಿಗಿ ಬತ್ತು ಆವಾಗ ಮೈವಸವಾಣಿ ಶರಣ ತಾಯಿ ಮರಳಿ ಕೊಟ್ಟ ಹೆಣ್ಣಿಗ, ಇದು ಆಶದಾವ ಅಲ್ಲ ತಾಯಿ ತಗೋರ ಕೈಯಾಗ. ನಿನ್ನ ಗಂಡನ ಮೋತಿನೊಳ್ಳ ನಿನಗ ಹುಟ್ಟಿದ ಮಗ ಅಲ್ಲೇ ಇರಬೇಕು ನೋಡ ಸುಡಗಾಡದ ಒಳಗ. ನಿನ್ನ ಭಕ್ತಿಗಾಗಿ ಇದಕ್ಕ ಮರಳು ಜೀವತ ಮಾಡಿ ಕೊಟ್ಟ, ಆಶೀರ್ವಾದ ಮಾಡಿ ಶರಣ ಕಳುಹಿ ಬಿಟ್ಟ ಮನಿ ಕಡಿಗ. ಎಂತ ಅಗಾಧ ಬಾವರ ಮೈ ಉಸ್ತವಾನಿ ಮಾಡಿದರಾವಾಗ ಮುಂದ ಒಳ ಮುದುಕಿ ಇತ್ತು ನೋಡು ಆಗಿನ ಕಾಲದಾಗ. ಬಡವಿಗೆ ಒಂದೇ ಮಗ ಇತ್ತು, ಲಗ್ನಕ್ಕೆ ನಾವೈನಲ್ಲಿ ಹೋಗಿ ಲಗ್ನಕ್ಕೆ ಹೋದವರು ಎಲ್ಲ ಸತ್ತಿದರಾವಾಗ.
ಊರನವರು ಬೈಲಾಕತ್ರು ನಿನ್ನ ಮಗನ ಲಗ್ನಕ್ಕ ಹೋಗಿ ನಮ್ಮ ಗಣದಲ್ಲಿ ಕಳ್ಕೊಂಡೇವು ನಾವು ನೀರಿನ ಒಳಗ. ಆವಾಗ ಏನ್ ಮಾಡಿದ್ರು, ಒಂದು ಬಡವಿ ಹೆಣ್ಣು ಒಂದು ಗಂಡಸ ಮಗ ಇದ್ದ.
ಹೌದು.
ತಂದೆ ತೀರ್ಕೊಂಡಿದ್ದ, ಲಗ್ನಕ್ಕೆ ಹೋಗೋದಿತ್ತ.
ಹೌದಲ್ರಿ.
ಈಕಿ ಬಡವಿ ಹೆಣ್ಣು ಮಗಳು ಏನ್ ಮಾಡಿದ್ರು, ಎಲ್ಲ ಊರು ಹಿರಿಯರು ಕೂಡಿ ನೀವೇ ಅಕ್ಕಿ ಕಾಳು ಹಾಕೊಂಡು ಬರ್ರಿ ಅಂತ ಹೇಳಿ ನಾವಿನಲ್ಲಿ ನೀರ ಹೋಗೋದಕ್ಕೆ ಮನ್ಯಾಗ ಹೋಗೋದು ದೈವದವ್ರು ಕಟ್ಟ ಕಳ್ಸಿದ್ರು.
ಏನ್ ಮಾಡ್ತಾರ್ರಿ? ಹೌದು.
ಆವಾಗ ಅದು ಏನ್ ಮಾಡಿದ್ರು, ಟೈಮ್ ಸುಮಾರಾಗಿತ್ತು.
ಹೌದು.
ಆ ನೀರಿನಲ್ಲಿ ನಾವಿನಲ್ಲಿ ಹೋಗುವಾಗ ಏನಾಯ್ತಪ್ಪ ಅಂದ್ರೆ, ನಾವು ನೀರಿನಲ್ಲಿ ಮುಳುಗಿಬಿಟ್ಟು.
ಹೌದು.
ನೀರಿನಲ್ಲಿ ಮುಳುಗಿ ಎಷ್ಟು ಮಂದಿ ಲಗ್ನಕ್ಕೆ ಹೋಗಿದ್ರಲ್ಲ, ಓಸು ಮಂದಿ ಸತ್ತೋದ್ರು.
ಹೌದಲ್ರಿ.
ಸತ್ತು ಎಷ್ಟು ದಿವಸ ಆಗಿತ್ತು, ಹನ್ನೆರಡು ವರ್ಷ ಗತಿಸಿತ್ತು.
ಹೌದು.
ಈ ಊರಾನ ಹಿರಿಯರು, ಈ ಊರಾನ ಹೆಣ್ಮಕ್ಳು ಏನಾಗತ್ರು, ಈಗಿನ ಮಗನ ಲಗ್ನಕ್ಕೆ ಹೋಗಿ ನಮ್ಮ ಮನ್ಯಾಗ ಗಂಡದರ ಕಳ್ಕೊಂಡೇವಿ, ಈಗಿನ ಮೂತಿ ನೋಡಬಾರ್ದು ಮುಂಜಾನೆ ನಾವು ಇವ್ರು.
ಏನಂತಾರ್ರಿ? ಹೌದು.
ಈ ಮುದುಕಿ ಏನ್ ಮಾಡೋದು, ಅವರು ಕರೆದ, ಯಾಕಂದ್ರೆ ನನ್ನ ಮಗನ ಲಗ್ನಕ್ಕೆ ಹೋಗಿ ಎಲ್ಲ ಸತ್ತ, ನನ್ನ ಮಗನ ಸತ್ತ.
ಹೌದು.
ಆಕೆ ಏನ್ ಮಾಡಿದ್ರು, ಆ ನೀರಿನ ದಂಡೆಯಲ್ಲಿ ಬಂದು ದಿನನಿತ್ಯ ಅಳಕೋಸ್ ಕುಂದಿರ್ತಿದ್ರು.
ಹೌದು.
ಅಲ್ಲಿ ಕೆಲಸಕ್ಕೆ ಹೋಗೋದು, ಕೆಲಸ ಮಾಡಿ ಊಟ ಮಾಡಿ ಈ ಕಡೆ ಬರೋಕೆ, ಯಾಕಂದ್ರೆ ಊರಾಗ ಮಾತಾಡಂಗಿಲ್ಲ.
ಹೌದಲ್ರಿ.
ಹೀಗೆ ಎಷ್ಟು ವರ್ಷ ದಿವಸ ಗತಿಸ್ಬೇಕಂದ್ರೆ ಹನ್ನೆರಡು ವರ್ಷ ಗತಿಸಿದ್ರು ನಾವು ನೀರಿನಲ್ಲಿ ಮುಳುಗಿ.
ಹೌದು.
ಮುಂದೆ ಈ ಮೈಬೂಸ್ವಾಮಿ ಶರಣು ಈ ಮುದುಕಿ ಬೆಟ್ಟ ಈಕೆ ಅಳ್ಕೋತ ಕೂತಿದ್ರು. ಈ ಮೈಬೂಸ್ವಾಮಿ ಶರಣರು ಬಂದೇನಾದ್ರು, ಎದಕ್ಕೆ ಅಳಕತ್ತಿ, ಇಲ್ಲೇನೈತಿ, ಈ ನೀರಿನ ದಂಡ ಕೂತಳಕತ್ತಿಲ್ಲ
ಏನಂತಾರೆ? ಹೌದು.
ನನ್ನ ಅಳು ನಿಲ್ಲಿಸೋರು ಇನ್ನೂ ಜಗತ್ತೊಳಗೆ ಗೊತ್ತಿಲ್ಲ.
ಹೌದು.
ನಾನು ದಿನನಿತ್ಯ ಊಟ ಮಾಡೋದು ಅಳುದಷ್ಟೇ ನನ್ನ ಕೆಲಸ.
ಹೌದು.
ಆವಾಗ ಈ ಮೈಬೂಸ್ವಾಮಿ ಶರಣ ಏನ್ ಆಗೈತೆ ಹೇಳೋದು, ನಾನು ಯಾರು ಅಳ್ತಾರಲ್ಲ ಅವ್ರಿಗೆ ನಗ್ಸಕ್ ನಾ ಬಂದಿಲ್ಲ.
ಹೌದು.
ಆಕೆ ಏನ್ ಹೇಳಿದ್ರು, ನನ್ನ ಮಗನ ಲಗ್ನಕ್ಕೆ ಹೋಗಿದ ಊರನವರು ಹೋಗಿ ನಾವು ನೀರಿನಲ್ಲಿ ಮುಳುಗಿ ಸತ್ತು ಹೋಗ್ಬಿಟ್ರು.
ಹೌದು.
ಆ ನಾವು ಕಾಣಿಲ್ಲ, ಏನೂ ಕಾಣಿಲ್ಲ, ಹನ್ನೆರಡು ವರ್ಷ ಗತಿಸಿ ಹೋಗೈತಿ. ನಾನು ಮೀನ ಮೊಸಳೆ ಎಲ್ಲ ತಿಂದು ನಿಗಲ್ ಮಾಡಿಬಿಟ್ಟಾವ.
ಹೌದು.
ಆಗ ನಾನು ಇಲ್ಲೇ ಬಂದು ಶಿವಧ್ಯಾನ ಮಾಡ್ಕೊತ ಕೂತೀನಿ ನೋಡ.
ಹೌದಲ್ರಿ.
ಆವಾಗ ಮೈಸ್ವಾಮಿ ಶರಣನಂದ, ನಸಿಕಿನೊಳಗೆ ನಾನು ನಮ್ಮಮ್ಮನ ಬರ್ತೇನೆ, ನನಗೆ ಒಂದ್ ಸ್ವಲ್ಪ ಭೇಟಿಯಾಗಿ ಜಾಗ ತೋರಿಸ್ತೀನಿ ಅನ್ನೋ.
ಏನಂತಾರೆ? ಹೌದು.
ನೋಡಿದ ಪ್ರಯತ್ನ ಮಾಡಿದ್ರೆ ಪ್ರಯತ್ನ ಮಾಡಿದ್ರೆ ಭಗವಂತ ಫಲ ಕೊಡ್ತಾನೋ ಬಿಡ್ತಾನ ನೋಡೋಣ.
ಬಾಬರ್ದ್ರಿ
ಯಾಕಂದ್ರ ಆ ಯಾವ ಜಾಗದಲ್ಲಿ ಮುಳುಗು ಧೋರಣೆ ನನಗೆ ಭಟ್ ಮಾಡಿ ಕೊಡ್ತಾನ ನೀವು ಮುಂಜಾನೆ ಅಂತ.
ಹೌದು.
ಮುಂದೆ ಈ ಪ್ರಕಾರ ಯಾವ ಪ್ರಕಾರ ಮಾಡ್ತಾರ ಮಾತು.
ಬಾಬರ್ ಹಾಂ
ಏ ನೀರಿನ ದಂಡಿಯಲ್ಲಿ ಬಂದು ಮೈಬೂಬ್ ಶರಣರಿಗೆ ತಗೊಂಡು ಅಲ್ಲಿ ನೀರಿನ ದಂಡಗ ನಿಂತು ಕೈಯ ಮಾಡ್ತಾಳ ಶರಣರಿಗ.
ನೋಡ್ರಿ ವೀರಣ್ಣ ಗುಂಡೂರಿ. ಮಮ್ಮಿ ಯಾಕೆ ಬಂದಿಲ್ಲ? ಮುಂಜಾನೆ ಬಂದಿಲ್ಲ. ಬಂದಿರ್ರಿ.
ಅಲ್ಲಿ ನೋಡೋ ತಮ್ಮ ಮುಡಿಲಿಕ್ಕೆ ನಾವ ನಡುವ ನೀರಾಗ, ಅದು ಸಮುದ್ರ ಐತಿ ತಮ್ಮ ನೆರಿ ಇಲ್ಲಪ್ಪ ಒಳಗ.
ಬರ್ತಾ ಅಂದಿರ್ರಿ. ಬರ್ತ ನಾ ಬಿ ಬರ್ತಾ ಅಂದಿರಿ, ಮತ್ತೆ ಈ ಕಡೆ ಹೋಗಿ ಈ ಕಡೆ ಬಂದಾರ ನೋಡ್ರಿ.
ನಿನ್ನ ನಾವು ಚಾ ಕುಡ್ದೆವು, ಬರ್ತೇನ್ರಿ ಹಳೆ ನಾವೇ ಮುಂಜಾನೆ ನೋಡ್ಬೇಕ್ರಿ, ಈಗ ಫೋನ್ ಹಚ್ಚನ ಬಂದೆ ಅಂತ ಊರಾಗ ಯಾರ್ರಿ?
ಮೈಬುಸುಬಾನಿ ಶರಣ ಅಂದ ನೀ ಸರಿ ಹಿಂದಕ್ಕ, ನಿನ್ನ ನಾವ ಕರಿತೀನಿ ದಂಡಿಗೆ ಯಾವಾಗ.
ಇಲ್ಲಿ ಬಂದಿರ್ರಿ, ತೋಟಕ್ಕೆ ಹೋಗಿ ಮತ್ತೆ ಈ ಕಡೆ ಬಂದಾರ್ರಿ. ಬಂದಿಲ್ಲ
ಜಿಯ ಜಿಯ ಜಿಯ
ನೀನ ದಂಡದ ಶರಣ ನಿಂತು ಇಲ್ಲಿನಿಂದ ಕೈ ಮಾಡದ. ಹನ್ನೆರಡು ವರ್ಷ ಮುಳುಗಿದ ನಾವ ತಮ್ಮ ಎದಕು ನೀರಾಗ. ಅಲ್ಲಿ ನೀರಿಗೆ ಎಬ್ಬಿಸಿ ಬರದ ಬಡವಿ ಹೆಣ್ಣೀಗ, ಯವ್ವ ಇನ್ನು ಲಗ್ನ ನಡೆದದ ನೋಡ ನಾವಿನ ಒಳಗ. ನಾವ ದಂಡಿಗೆ ಕರೆದು ಬಡವಿಗೆ ಅಂತಾನ, ನಿನ್ನ ಮಗನಿಗೆ ನೀನು ಕೂನ ಹಿಡ್ಕೊಯ್ದರಾಗ. ಹನ್ನೆರಡು ವರ್ಷ ಮುಳುಗಿದ ನಾವ ನೀರಿನಿಂದ ಹೊರಗ ತಗದ. ಎಷ್ಟ ಮಂದಿ ಇದ್ರು ಅಷ್ಟು ಮಂದಿ ಬಂದಾರ ಹೊರಗ. ಬಡವಿ ಹೆಣ್ಣ ಮಗಳು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು ಶರಣರೀಗ. ತಮ್ಮ ಹುಟ್ಟಬೇಕು ಇಂಥವರು ಭೂಮಿ ತಲಿಮ್ಯಾಗ. ಅದಕ್ಕೆ ಪೀರಾನ ಪೀರ ಮೈಬೂಸ ಬಾಣಿ ಶರಣ ಪೂರ್ವದಿಂದ ಪಶ್ಚಿಮ ದಿಕ್ಕಿನವರೀಗ. ಸಾಧನವಾದ ಮಹಾತ್ಮರಲ್ಲ ಇವರು ದರಗಾದ ಮೇಲೆ.
ಹೌದು.
ಪಕ್ಷಿ ಹಾರಿದ ಸುಟ್ಟುಕೊಂಡದು ಬೀಳುತ್ತಿತ್ತು ತಳಗ. ಆಗ ಭಗವಂತನ ಆಜ್ಞೆ ಆಯಿತು ಶರಣರೀಗ, ಹಿಂಗ ಸುಟ್ಟುಕೊಂಡ ಯಾವ ಭಕ್ತರು ಬರ್ತಾರಿಲ್ಲೀಗ. ಒಂದೇ ದೇವರು ಎಲ್ಲ ಭಕ್ತರಿಗೆ ಬರುವುದಕ್ಕ ಶಾಂತತೆ ಕಾಪಾಡಿದರು ಶರಣರಾವಾಗ. ಎಂತಿಂತವರ ಮಹಾತ್ಮರು ಜಗತ್ತದಲ್ಲಿ ಆದ್ರು.
ಹೌದು.
ನನಗ ಹೆಣ್ಣ ಮಗಳು ಏನ ತಮ್ಮ ಹೇಳ್ತಾಳಾವಾಗ,
ಏನ್ ಹೇಳ್ತಾರ್ರಿ?
ನಿನಗ ಏನೇ ಬರತೈತಿಲ್ಲ ಅಂತ ಹೇಳ್ತಾಳ ನನಗ, ನಿನಗ ತಲೆಯ ಕೆಟ್ಟೈತಿ ಈ ಕೊಯ್ನೂರಾಗ.
ಗುರುತೈತಿಲ್ಲ ಅಲ್ಲ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಇವರದು ಹೆಸರ ಹುಚ್ಚಮಂಗ. ಪಡವಿಯ ಪ್ರಖ್ಯಾತವನ್ನ ವರಪುರ ಮಸಬಿನಾಳ ಏ ಮೈಬುಸುಬಾನಿ ಶರಣ ನೆನದ ನೆರಳಾಗ. ಈಗ ದೀಪ ಬರುವುದು ಬತ್ತು ಸನೆದಾಗ ಇದುವ ಪದ ಮುಗಿಸಿ ಖ್ಯಾಲಿ ತಮ್ಮ ಹಾಡು ನಾವಾಗ. ಮೈಬೂಬ ಶರಣರಿ ಹರಿಕೆಯ ಬೇಡಿದ ಶ್ರೀಮಂತ ಇದ್ದವಬ್ಬ ಸೌಕಾರ. ಮೈಬೂಬ ಶರಣರಿಗೆ ಹರಿಕೆಯ ಬೇಡಿದ ಶ್ರೀಮಂತ ಇದ್ದವಬ್ಬ ಸೌಕಾರ.